ಕರ್ತನಲ್ಲಿ ಪ್ರಿಯವಾಗಿರುವಂಥ ವಿಶ್ವಾಸಿಗಳೇ, ಇವತ್ತಿನ ಸಂದರ್ಭದಲ್ಲಿ ದೇವರ ವಾಕ್ಯವನ್ನು ಹಂಚುವುದಕ್ಕೋಸ್ಕರವಾಗಿ ಸಮಯ ಕೊಟ್ಟಿರ್ತಕ್ಕಂಥ ದೇವ ಸೇವಕರಿಗೂ ಬಂದಿರುವಂಥ ಎಲ್ಲ ಭಕ್ತಾದಿಗಳಿಗೂ ತಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆ ಸಲ್ಲಿಸೋನಾಗಿದ್ದೇನೆ. ಕರ್ತನಲ್ಲಿ ಪ್ರಿಯವಾಗಿರುವಂಥ ವಿಶ್ವಾಸಿಗಳೇ, ಈ ಒಂದು ದೇವ ಸಂದೇಶಕ್ಕೋಸ್ಕರವಾಗಿ ಪ್ರಾರ್ಥನೆ ಮಾಡಿಕೊಳ್ಳೋಣ, ಪ್ರಾರ್ಥನೆ ಮಾಡೋಣ. ಜೀವ ಸ್ವರೂಪನಾಗಿರುವಂಥ ಪರಲೋಕದ ತಂದೆಯಾದ ದೇವರೇ, ನಿಮಗೆ ಸ್ತೋತ್ರ ಸಲ್ಲಿಸುವಂತರಾಗಿದ್ದೇವೆ. ರಕ್ಷಕನೇ, ನೀವು ಮಾಡಿರುವಂಥ ಉಪಕಾರಗಳನ್ನು ನೆನೆಸಿಕೊಂಡು ನಿನ್ನ ಸನ್ನಿಧಾನಕ್ಕೆ ಸೇರಿ ಬಂದಿರುವಂಥ ಎಲ್ಲ ನಿನ್ನ ವಿಶ್ವಾಸಿಗಳನ್ನು ಆಶೀರ್ವಾದ ಮಾಡು ಎಂಬುದಾಗಿ ನಿಮ್ಮಲ್ಲಿ ಪ್ರಾರ್ಥಿಸುವಂತರಾಗಿದ್ದೇವೆ. ಇವತ್ತಿನ ದೇವ ಸಂದೇಶವನ್ನು ನಿಮ್ಮ ಕೈಗೆ ಒಪ್ಪಿಸಿಕೊಡುವಂತರಾಗಿದ್ದೇವೆ. ನಿಮ್ಮ ಚಿತ್ತದಂತೆ ನಡೆಸಿ ಕಾಯ್ದು ಕಾಪಾಡಬೇಕಾಗಿ ಯೇಸುವೆ ನಿಮ್ಮ ಹೆಸರಿನಲ್ಲಿ ಬೇಡಿಕೊಳ್ಳಲಾಗಿದೆ ನಮ್ಮ ಜೀವಳ ತಂದೆ, ಆಮೇನ್. ಕರ್ತನಲ್ಲಿ ಪ್ರಿಯವಾಗಿರುವಂಥ ವಿಶ್ವಾಸಿಗಳೇ, ಇವತ್ತಿನ ಈ ಒಂದು ದೈವ ಸಂದೇಶದಲ್ಲಿ ನಾವು ನೋಡುವ ಹಾಗೆ ಮನುಷ್ಯನಿಗೆ ಪ್ರತಿಯೊಬ್ಬೊಬ್ಬರಿಗೆ ಒಂದು ಗ್ಯಾರಂಟಿ ಬೇಕು. ನಾವು ಕ್ರೈಸ್ತರಾಗಿದ್ದೇವೆ ಅಂತಂದ್ರೆ ಏನು ಗ್ಯಾರಂಟಿ ಇದೆ ನಮ್ಮ ಹತ್ರ? ಮೊದಲನೇದಾಗಿ ದೇವರ ವಾಕ್ಯದಲ್ಲಿ ನೋಡುವಂಥವರಾಗಿದ್ದೆ. ಮತ್ತಾಯನು ಬರೆದ ಸುವಾರ್ತೆ ಐದನೇ ಅಧ್ಯಾಯ ನಲವತ್ತ್ ಮೂರನೇ ವಾಕ್ಯದಲ್ಲಿ ನಾವು ನೋಡುವಂಥವರಾಗಿದ್ದೇವೆ.
ನಿನ್ನ ನೆರೆಯವನನ್ನು ಪ್ರೀತಿಸಿ ನಿನ್ನ ವೈರಿಯನ್ನು ಹಗೆ ಮಾಡಬೇಕೆಂದು ಹೇಳಿ ಹೇಳಿಯದೆ ಎಂಬುದಾಗಿ ಕೇಳಿದ್ದೀರಷ್ಟೇ. ಆದರೆ ನಾನು ನಿಮಗೆ ಹೇಳುವುದೇನೆಂದರೆ, ನಿಮ್ಮ ವೈರಿಗಳನ್ನು ಪ್ರೀತಿಸಿರಿ.
ಇಲ್ಲಿ ದೇವರ ವಾಕ್ಯದಲ್ಲಿ ನಾವು ನೋಡುವಂತರಾಗಿದ್ದೇವೆ, ನಿನ್ನ ನೆರೆಯವರನ್ನು ಪ್ರೀತಿಸಿ ನಿನ್ನ ವೈರಿಯನ್ನು ಹಾಗೆ ಮಾಡಬೇಕೆಂದು ಹೇಳಿಯದೆ ಎಂಬುದಾಗಿ ಕೇಳಿದಿರಷ್ಟೇ. ಯಾಕಂತಂದ್ರೆ ನಿನ್ನ ವೈರಿಗಳನ್ನು ಪ್ರೀತಿಸಿರಿ ಎಂಬುದಾಗಿ ದೇವರ ವಾಕ್ಯದಲ್ಲಿ ನೋಡುವಂತವರಾಗಿದ್ದೇವೆ. ಆದರೆ ನಿಮಗೆ ದ್ವೇಷಿಸುವವರನ್ನ ಪ್ರಾರ್ಥನೆ ಮಾಡಿರಿ ಎಂಬುದಾಗಿ, ನಮಗೆ ನಿಮಗೆ ದ್ವೇಷಿಸತಕ್ಕಂಥವರನ್ನ ಪ್ರಾರ್ಥನೆ ಮಾಡ್ರಿ. ಯಾಕಂದ್ರೆ ಇಲ್ಲಿ ದೇವರ ವಾಕ್ಯದಲ್ಲಿ ನೋಡುವಂತವರಾಗಿದ್ದೇವೆ, ನಮಗೆ ನಿಮಗೆ ಸೈತಾನಗಳನ್ನು ದ್ವೇಷಿಸುವಂತನಾಗಿರ್ತಾನೆ. ಇವತ್ತಿನ ಸಂದರ್ಭದಲ್ಲಿ ಗ್ಯಾರಂಟಿಯಾಗಿ ದೇವ ಸೇವಕರು ದ್ವೇಷ ಮಾಡ್ತಕ್ಕಂಥ ಸೈತಾನಗಳಿಗೋಸ್ಕರವಾಗಿ ಪ್ರಾರ್ಥನೆ ಮಾಡುವಂಥವರಾಗಿರ್ತಾರೆ. ಆದರೆ ಇಲ್ಲಿ ದೇವರ ವಾಕ್ಯವು ಕೂಡ ಹಾಗೆ ಹೇಳ್ತದೆ, ನಿಮ್ಮನ್ನು ದ್ವೇಷಿಸುವವರನ್ನ ಪ್ರಾರ್ಥನೆ ಮಾಡಿರಿ ಎಂಬುದಾಗಿ ನೋಡುತ್ತೇವೆ. ಅದಕ್ಕಾಗಿ ಪ್ರಿಯವಾಗಿರುವಂಥ ವಿಶ್ವಾಸಿಗಳೇ, ನಮ್ಮನ್ನು ದ್ವೇಷಿಸ್ತಕ್ಕಂಥವರನ್ನ ನಾವು ಪ್ರಾರ್ಥನೆ ಮಾಡಬೇಕಾಗಿದೆ, ನಮ್ಮನ್ನು ಹೀಯಾಳಿಸ್ತಕ್ಕಂಥವರನ್ನ ಪ್ರಾರ್ಥನೆ ಮಾಡಬೇಕಾಗಿದೆ. ಯಾಕಂತಂದ್ರೆ ನಾವು ಇದ್ದಿರುವಾಗ ನಮ್ಮ ಅಕ್ಕಪಕ್ಕದವರನ್ನ ಜೊತೆಯಲ್ಲಿ ಸಂತೋಷವಾಗಿರ್ಬೇಕಾಗಿದೆ. ಒಂದು ಆಲಯಕ್ಕೆ ಬರಬೇಕಾದ್ರೆ ಸಂತೋಷವಾಗಿ ಆಲಯಕ್ಕೆ ಬರಬೇಕಾಗಿದೆ. ಒಂದು ಆಲಯದಲ್ಲಿ ನಾವು ಬರಬೇಕಾದ್ರೆ ನಾವು ಯಾವುದು ದ್ವೇಷ ಮನಸ್ಸು ಇರಲಾರ್ದ ಹಾಗೆ, ಯಾವುದು ಅಸಮನ ಇರಲಾರ್ದ ಹಾಗೆ ದೇವರ ಆಲಯದಲ್ಲಿ ಬಂದು ಸಂತೋಷವಾಗಿ ದೇವರನ್ನು ಆರಾಧಿಸಬೇಕಾಗಿದೆ.
ಎಷ್ಟು ಜನರು ಬರ್ತಾರೋ, ಯಾವ ರೀತಿ ಹಾಡ್ತಾರೋ, ಯಾವ ರೀತಿ ಭಜನೆ ಮಾಡ್ತಾರೋ ಎಂಬುದಾಗಿ ನಾವು ಪರೀಕ್ಷೆ ಮಾಡಕ ದೇವರ ಆಲಯಕ್ಕೆ ಬರಬಾರದು ಎಂಬುದಾಗಿ ಸತ್ಯವೇದ ಹೇಳುತ್ತೆ. ಕೀರ್ತನೆ ನೂರ ಅಧ್ಯಾಯ ಒಂದನೇ ವಾಕ್ಯದಲ್ಲಿ ಕೂಡ ನೋಡ್ ನೋಡುವಂತವರಾಗಿದ್ದೇವೆ.
ಸಮಸ್ತ ಭೂನಿವಾಸಿಗಳೇ, ಯೆಹೋವನಿಗೆ ಜಯಘೋಷ ಮಾಡಿರಿ, ಯೆಹೋವನನ್ನು ಸಂತೋಷದಿಂದ ಸೇವಿಸಿರಿ.
ಸಮಸ್ತ ಭೂನಿವಾಸಿಗಳೇ ಯೆಹೋವನಿಗೆ ಜಯಘೋಷ ಮಾಡಿರಿ. ಸಮಸ್ತ ಭೂನಿವಾಸಿಗಳೆಂಬುದಾಗಿ ಅಲ್ಲಿ ಬಹುವಚನದಲ್ಲಿ ಬರೆಯಲ್ಪಟ್ಟಿದೆ. ಎಲ್ಲ ಭೂನಿವಾಸಿಗಳೇ ಯೆಹೋವನಿಗೆ ಜಯಘೋಷ ಮಾಡಿರಿ. ಯಾಕೆ ಮಾಡಬೇಕು? ಬೇರೆಯವ್ರಿಗೆ ಮಾಡಬೇಕು ಅಥವಾ ಮಾಡಬಾರ್ದು? ಇಲ್ಲಿ ದೇವರ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ. ದಾವೀದ ಮಹಾರಾಜನು ಹೇಳ್ತಾನೆ, ಸಮಸ್ತ ಭೂನಿವಾಸಿಗಳೇ ಯೆಹೋವನಿಗೆ ಜಯಘೋಷ ಮಾಡಿರಿ. ಆತನು ಪರೀಕ್ಷೆ ಮಾಡುವುದಕ್ಕೋಸ್ಕರವಾಗಿ ಆಲಯಕ್ಕೆ ಯಾರು ಬರಬಾರ್ದು, ಸಂತೋಷವಾಗಿ ಯೆಹೋವನು ಸೇವಿಸ್ರಿ ಎಂಬುದಾಗಿ ವಾಕ್ಯದಲ್ಲಿ ನಾವು ನೋಡುತ್ತವರಾಗಿದ್ದೇವೆ. ಪ್ರಿಯವಾಗಿರುವಂಥ ವಿಶ್ವಾಸಿಗಳ, ದೇವರ ವಾಕ್ಯದಲ್ಲಿ ನಾವು ನೋಡುವ ಹಾಗೆ ಹಿಂದಿನ ಒಂದು ಧರ್ಮಶಾಸ್ತ್ರದಲ್ಲಿ, ಹಿಂದಿನ ಒಂದು ಕಾಲದಲ್ಲಿ ಮನುಷ್ಯನು ಒಬ್ಬನು ಪಾಪ ಮಾಡಿದನಂತಂದ್ರೆ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಬರ್ತದೆ ಎಂಬುದಾಗಿ ನೋಡ್ತೇವೆ. ಆದರೆ ಇವತ್ತಿನ ಸಂದರ್ಭದಲ್ಲಿ ಈ ಲೋಕದಲ್ಲಿ ಜೀವಿಸ್ತಕ್ಕಂಥ ಮಕ್ಕಳು, ಈ ಲೋಕದಲ್ಲಿ ಬೆಳೀತಕ್ಕಂಥ ಮಕ್ಕಳು ಸಮಸ್ಯೆಯಿಂದ, ಕಷ್ಟದಿಂದ, ಕಾಯಿಲೆದಿಂದ, ರೋಗದಿಂದ ದೇವರಿಂದ ದೂರ ಹೋಗ್ತಕ್ಕಂಥವ್ರಾಗಿರ್ತಾರೆ. ದೇವರಿಂದ ಆತನಿಗೆ ದೇವರ ಮೇಲೆ ಅವರ ಭಕ್ತಿ ಇರಲದಿಲ್ಲ. ಇನ್ನೊಬ್ಬರಿಗೆ ಹಾಳು ಮಾಡ್ತಕ್ಕಂಥದ್ದು, ಇನ್ನೊಬ್ಬರಿಗೆ ದ್ವೇಷ ಮಾಡ್ತಕ್ಕಂಥದ್ದು ಅಂಥ ಹೃದಯಗಳನ್ನು ನಮ್ಮಲ್ಲಿ ನಾವು ಇಟ್ಕೊಂಡಿದ್ರೆ ನಿಮ್ಮ ಮಕ್ಕಳಿಗೆ ಶಾಪ ಬರ್ತದೆ ಎಂಬುದಾಗಿ ಮೋಶೆನ ಬರೆದಿರುವಂಥ ಧರ್ಮಶಾಸ್ತ್ರದಲ್ಲಿ ನಾವು ನೋಡುವಂಥವರಾಗಿದ್ದೇವೆ. ವಿಮೋಚನೆ ಕಾಂಡ ಇಪ್ಪತ್ತು ಐದನೇ ವಾಕ್ಯ.
ಅವುಗಳಿಗೆ ಅಡ್ಡ ಬೀಳಲೂಬಾರದು, ಪೂಜೆ ಮಾಡಲೂಬಾರದು. ನಿನ್ನ ದೇವರಾದ ಯೆಹೋವನೆಂಬ ನಾನು ನನಗೆ ಸಲ್ಲತಕ್ಕ ಗೌರವವನ್ನು ಮತ್ತೊಬ್ಬನಿಗೆ ಸಲ್ಲಕೊಡಿಸದವನಾದುದರಿಂದ ನನ್ನನ್ನು ದ್ವೇಷಿಸ ದ್ವೇಷಿಸುವವರ ವಿಷಯದಲ್ಲಿ.
ನನ್ನನ್ನು ದ್ವೇಷಿಸುವವರ ವಿಷಯದಲ್ಲಿ ಒಂದು ಕುಟುಂಬದಲ್ಲಿ ಯಾರು ಚೆನ್ನಾಗಿ ಜೀವಿಸ್ತಾ ಇದ್ದಿದ್ದಾರೋ ಅಂಥವರಿಗೆ ಇನ್ನೊಬ್ಬರು ದ್ವೇಷ ಮಾಡಲಿಕ್ಕೆ ಪ್ರಯತ್ನ ಪಡ್ತಾರೆ. ಒಬ್ಬ ಮನುಷ್ಯನು ಒಳ್ಳೆ ರೀತಿಯಿಂದ ಜೀವಿಸ್ತಾ ಇದ್ದಾನಂತಂದ್ರೆ ಅಂಥವ್ರಿಗೆ ಇನ್ನೊಬ್ಬರು ಹಾಳು ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಾರೆ. ಆದರೆ ಪ್ರಿಯವಾಗಿರುವಂಥ ವಿಶ್ವಾಸಿಗಳೇ, ಈ ಒಂದು ದೇವರ ವಾಕ್ಯದಲ್ಲಿ ನಾವು ನೋಡುವ ಹಾಗೆ ನಮ್ಮ ನಿಮ್ಮ ಮಕ್ಕಳನ್ನು ಈ ಅಭಿವೃದ್ಧಿ ಪಡಿಬೇಕಾಗಿದೆ. ನಮ್ಮ ನಿಮ್ಮ ಮಕ್ಕಳನ್ನು ಈ ಲೋಕದಲ್ಲಿ ಒಳ್ಳೆ ರೀತಿಯಿಂದ ಬೆಳಿಬೇಕಾಗಿದೆ. ಅಂದರೆ ಒಳ್ಳೇದು ಮಾಡಬೇಕು ಅಥವಾ ಕೆಟ್ಟದ್ದು ಮಾಡ್ಬೇಕ್ರಿ? ಒಳ್ಳೇದು ಮಾಡಬೇಕು. ಇಲ್ಲಿ ಒಬ್ಬ ಮನುಷ್ಯನು ಇವನು ಏನ್ ಮಾಡ್ತಾ ಇದ್ದಾನೆ? ತಂದೆ ಮಾಡಿರ್ತಕ್ಕಂಥ ದ್ವೇಷ ಫಲವನ್ನ, ತಂದೆ ಮಾಡಿರ್ತಕ್ಕಂಥ ದ್ವೇಷವನ್ನ ಮಕ್ಕಳಿಗೆ ಶಾಪ ಬರ್ತಾ ಇದೆ ಎಂಬುದಾಗಿ ನೋಡ್ತೇವೆ. ಎಷ್ಟು ತಲೆಗಳಿಗೆ? ನಾಲ್ಕು ತಲೆಗಳಿಗೆ ಶಾಪ ಬರ್ತದೆ ಎಂಬುದಾಗಿ ನೋಡ್ತೇವೆ. ಹೋದ್ರಮ್ಮ.
ತಂದೆಗಳ ದೋಷಫಲವನ್ನು
ತಂದೆಗಳ ದ್ವೇಷ ಫಲವನ್ನು ಇಲ್ಲಿ ನೋಡ್ತೇವೆ. ತಂದೆ ಮಾಡಿರ್ತಕ್ಕಂಥ ಒಳ್ಳೆ ಫಲ ಮಾಡ್ತಾ ಇಲ್ಲ, ದ್ವೇಷ ಫಲ ಮಾಡ್ತಾ ಇದ್ದಾನೆ. ಒಬ್ಬ ತಂದೆಯು ಮಾಡಿರುವಂತ ದ್ವೇಷ ಫಲವನ್ನು ಓದ್ರಿ.
ಮಕ್ಕಳ ಮೇಲೆ
ಮಕ್ಕಳ ಮೇಲೆ ನಿನ್ನ ತಂದೆ ಮಾಡಿರ್ತಕ್ಕಂಥ ದ್ವೇಷ ಫಲ. ಒಬ್ಬ ಮಂತ್ರ, ಒಬ್ಬ ಮನುಷ್ಯನು ಯಾವುದೇ ಒಂದು ದ್ವೇಷದಲ್ಲಿ, ಕೆಟ್ಟ ಕಾರ್ಯಗಳಲ್ಲಿ ಅಥವಾ ಒಂದು ಮಂತ್ರ ಶಕ್ತಿಯಲ್ಲಿ ಒಬ್ಬ ತಂದೆಯನ್ನು ಕೈ ಹಾಕಿದಿನಂತಂದ್ರೆ ಅದೇ ಶಾಪ ಅವನ ಮೇಲೆ ಇದ್ದೇ ಇರ್ತದೆ. ಮತ್ತು ಅವನಿಗೆ ಹುಟ್ಟಿರ್ತಕ್ಕಂಥ ಮಗನಿಗೂ ಕೂಡ ಅದೇ ಶಾಪ ಇರ್ತದೆ. ಎರಡನೇ ತಲೆ ಹಾನ್ರಿ,
ಮೂರು ನಾಲ್ಕು ತಲೆಗಳವರೆಗೆ
ಮೂರು ನಾಲ್ಕು ತಲೆಗಳವರೆಗೆ ಬರಮಾಡುವವನಾಗಿರ್ತಾನೆ ಎಂಬುದಾಗಿ ನೋಡ್ತೇವೆ.
ಬರಮಾಡುವವನಾಗಿಯೂ
ಅದಕ್ಕಾಗಿ ಪ್ರಿಯವಾಗಿರುವಂಥ ವಿಶ್ವಾಸಿಗಳೇ, ಮಾನವರಾಗಿರ್ತಕ್ಕಂಥವ್ರು ನಾವುಗಳು ನಮ್ಮ ಮಕ್ಕಳಿಗೆ ಒಳ್ಳೆ ರೀತಿಯಿಂದ ಬೆಳವಣಿಗೆ ಕೊಡಬೇಕು ಅಥವಾ ಪಾಪದಲ್ಲಿ ಹೋಗಬೇಕು. ನಾವು ಪಾಪದಲ್ಲಿ ಹೋಗಿದಾದರೆ ನನ್ನ ಮಗನು ಇಂಪ್ರೂವ್ ಆಗೋದಿಲ್ಲ, ನನ್ನ ಮಗನು ಬೆಳೆಯೋದಿಲ್ಲ, ನನ್ನ ಮಗನು ಅಭಿವೃದ್ಧಿ ಹೊಂದಿರೋದಿಲ್ಲ. ಯಾಕಂದರೆ ನಾನು ಮಾಡಿರ್ತಕ್ಕಂಥ ದ್ವೇಷ ಫಲವನ್ನ ನನ್ನ ಮಗನಿಗೆ ಶಾಪ ಬರ್ತದೆ. ಮಗನಾದ್ಮೇಲೆ ಮತ್ತೇನರ್ಥ, ಮೂರನೇ ತಲೆ ಮೊಮ್ಮಗನಿಗೂ ಕೂಡ ಅದೇ ಶಾಪ ಇರ್ತದೆ ಎಂಬುದಾಗಿ ವಾಕ್ಯದಲ್ಲಿ ನೋಡ್ತೇವೆ. ಮೂರು ಅಥವಾ ಓದ್ರಿ,
ಮಕ್ಕಳ ಮೇಲೆ ಮೂರು ನಾಲ್ಕು ತಲೆಗಳವರೆಗೆ ಬರಮಾಡುವವನಾಗಿಯೂ.
ಮೂರು ನಾಲ್ಕು ತಲೆಗಳವರೆಗೂ ಬರುವ ಬರುವ ಮಾಡ್ತಾನೆ. ಮೂರು ನಾಲ್ಕು ತಲೆಗಳಿಗೆ ಶಾಪ ಹಾಗೆ ಇರ್ತದೆ. ನಿನ್ನ ಮಗನಿಗೆ ಶಾಪ ಇರ್ತದೆ, ನಿನ್ನ ಮಕ್ಕಳ ಮೊಮ್ಮಗನಿಗೆ ಶಾಪ ಇರ್ತದೆ. ಮತ್ತೆ ಅದಕ್ಕೇನಂತ ಕಿರಿ ಮೊಮ್ಮಗ ಅಂತೀರ, ಮರಿ ಮೊಮ್ಮಗ ಅಂತೀರ, ಅವನಿಗೂ ಕೂಡ ಶಾಪ ಇರ್ತದೆ. ಪ್ರಿಯವಾಗಿರುವಂಥ ವಿಶ್ವಾಸಿಗಳೇ, ಆ ರೀತಿ ಮಾಡುವಂಥ ಮನುಷ್ಯನಿಗೆ ಶಾಪ ಇದ್ದೇ ಇರ್ತದೆ ಎಂಬುದಾಗಿ ದೇವರ ವಾಕ್ಯದಲ್ಲಿ ನಾವು ನೋಡುವಂಥವರಾಗಿದ್ದೇವೆ. ಯಾಕಂತಂದ್ರೆ ಆ ರೀತಿ ಪಾಪದಲ್ಲಿ ನಾವು ನೀವು ಕೈ ಹಾಕಬಾರದು. ದೇವರಿಗೆ ಸಂತೋಷವಾಗಿ ಜೀವಿಸ್ತಕ್ಕಂಥವ್ರಾಗಿರ್ಬೇಕು, ದೇವರಿಗೆ ಒಳ್ಳೆಯದನ್ನು ಮಾಡುವಂಥವ್ರಾಗಿ ಲೋಕದಲ್ಲಿ ಜೀವಿಸಬೇಕಾಗಿದೆ. ಅದಕ್ಕಾಗಿ ಪ್ರಿಯವಾಗಿರುವಂಥ ವಿಶ್ವಾಸಿಗಳೇ, ದೇವರು ನನ್ನನ್ನು ನಿನ್ನನ್ನು ಈ ಲೋಕದಲ್ಲಿ ಜೀವಿಸ್ತಕ್ಕಂಥದನ್ನು ನೋಡಿ ಸಂತೋಷ ಪಡಬೇಕಾಗಿದೆ. ನಾನು ನೀನು ಯಾವ ಕೆಲಸದಲ್ಲಿ ಕೈ ಹಾಕುತ್ತೇವೋ ಅದು ದೇವರು ಸಂತೋಷ ಪಡಬೇಕಾಗಿದೆ. ಆದರೆ ಒಬ್ಬ ಮನುಷ್ಯನಿಗೆ ಯಾವುದಾದ್ರೂ ಒಂದು ರೋಗ ಬಂತಂದ್ರೆ ಹೋಗ್ತಾನೆ ಹಾಸ್ಪಿಟಲ್ನಲ್ಲಿ ತೋರಿಸಿಕೊಳ್ತಾನೆ, ಅದು ಕಡಿಮೆ ಆಗ್ತದೆ, ಮತ್ತೊಂದು ನಾನೇ ಕೊಡ್ತೇನೆ ಅಂತ ಹೇಳ್ತಾನೆ. ಯಾಕಂತಂದ್ರೆ ನಿನ್ನ ತಂದೆಯ ದೋಷ, ನಿನ್ನ ತಂದೆಯ ದೋಷ ಮಾಡಿರ್ತಕ್ಕಂಥ ಫಲ, ನಿನ್ನ ತಂದೆಯ ಮೋಸ ಮಾಡಿರ್ತಕ್ಕಂಥ ಫಲವನ್ನ ನಿನ್ನ ಮಗನಿಗೆ, ಮೊಮ್ಮಗನಿಗೆ, ಕಿರುಮಗನಿಗೆ ಬರ್ತದೆ ಎಂಬ ಹಾಗೆ ಸತ್ಯವೇದದಲ್ಲಿ ನೋಡುವಂಥವರಾಗಿದ್ದೇವೆ. ಅದನ್ನೆಲ್ಲ ಬಿಟ್ಟು ನಾವು ಒಳ್ಳೆಯರಾಗಿದ್ದು ಈ ಲೋಕದಲ್ಲಿ ಜೀವಿಸಬೇಕಾಗಿದೆ ಪ್ರಿಯವಾಗಿರುವಂಥ ವಿಶ್ವಾಸಿಗಳೇ. ಯಾಕಂತಂದ್ರೆ ಇನ್ನೊಂದು ವಾಕ್ಯದಲ್ಲಿ ಕೂಡ ನಾವು ನೋಡ್ತೇವೆ, ಧರ್ಮೋಪದೇಶ ಕಾಂಡ ಇಪ್ಪತ್ತೆಂಟು ಅರವತ್ತೊಂದರಲ್ಲಿ ನೋಡ್ತೇವೆ.
ಇಷ್ಟು ಮಾತ್ರವಲ್ಲದೆ ಈ ಧರ್ಮಶಾಸ್ತ್ರ ಗ್ರಂಥದಲ್ಲಿ ಬರೆದದೆ.
ಇಷ್ಟು ಮಾತ್ರವಲ್ಲದೆ ಈ ಧರ್ಮಶಾಸ್ತ್ರದಲ್ಲಿ, ಕ್ರೈಸ್ತ ಧರ್ಮಶಾಸ್ತ್ರದಲ್ಲಿ ಬರೆದಿರುವಂಥ ಗ್ರಂಥದಲ್ಲಿ ವಿಷಯದಲ್ಲಿ ಏನು ಬರೆಯಲ್ಪಟ್ಟಿದೆ ಎಂಬುದಾಗಿ ನೀವು ಜಾಗ್ರತೆ ಉಳ್ಳವರಾಗಿದ್ದು ದೇವರ ವಾಕ್ಯವನ್ನು ಕೇಳ್ರಿ. ಯಾಕಂತಂದ್ರೆ ಇಲ್ಲಿಯವರೆಗೆ ನೀವು ಬ ಮಾಡ್ತಾ ಬರ್ತಾ ಇದ್ದಿ. ಇಷ್ಟು ಮಾತ್ರವಲ್ಲದೆ ಈ ಧರ್ಮಶಾಸ್ತ್ರದಲ್ಲಿ ಬರೆದಿರುವ ಗ್ರಂಥದಲ್ಲಿ ಬರೆದಿರುವ ಪ್ರಕಾರವೇನೆಂದರೆ, ಓದಮ್ಮ,
ಇರುವ ವಿಧ ವಿಧವಾದ ರೋಗಗಳನ್ನು ವ್ಯಾಧಿಗಳನ್ನು ನಿಮ್ಮ ಮೇಲೆ ಬರಮಾಡಿ
ವಿಧ ವಿಧವಾದ ರೋಗವನ್ನು ವ್ಯಾಧಿಗಳನ್ನು ನಿಮ್ಮ ಮೇಲೆ ನಾನು ಬರಮಾಡ್ತೇನೆ. ಯಾರ ಮೇಲೆ ಅಂತಾರೆ? ಒಳ್ಳೆಯವ್ರ ಮೇಲೆ, ಕೆಟ್ಟವರ ಮೇಲೆ. ಯಾಕಂತಂದ್ರೆ ಒಬ್ಬ ಮನುಷ್ಯನು ಪಾಪದಲ್ಲಿ ಬಿದ್ದು, ಒಬ್ಬ ಮನುಷ್ಯನು ರೋಗದಲ್ಲಿ ಬಿದ್ದು ಆ ರೋಗವನ್ನು ಕಡಿಮೆ ಮಾಡ್ಕೊಳ್ಳಕ್ಕೆ ಹಾಸ್ಪಿಟಲ್ಗೆ ಹೋಗ್ತಾನೆ. ಹಾಸ್ಪಿಟಲ್ಗೆ ಹೋದಾಗ ಅವನಿಗೆ ಕಡಿಮೆ ಆಗ್ತದೆ, ಮತ್ತೆ ಸಂತೋಷವಾಗಿ ತಾತ್ಕಾಲಿಕವಾಗಿ ಸ್ವಲ್ಪ ದಿವಸ ಮನೆಯಲ್ಲಿ ಸಂತೋಷವಾಗಿ ಇರ್ತಾನೆ, ಸಂತೋಷವಾಗಿ ಇರ್ತಾನೆ ಎಂಬುದಾಗಿ ವಾಕ್ಯದಲ್ಲಿ ನೋಡುವ ಹಾಗೆ ಅವನು ಸಂತೋಷವಾಗಿ ಇರಲ್ಲ, ಮತ್ತೊಂದು ರೋಗ ಅವನಿಗೆ ಕೊಡ್ತಾನೆ ಎಂಬುದಾಗಿ ದೇವರ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ. ಯಾವ ಮನುಷ್ಯನು ಪಾಪದಲ್ಲಿ ಕೈ ಹಾಕಿದನ ಅಂಥವನಿಗೆ ಒಂದು ರೋಗವನ್ನು ವಾಸಿ ಮಾಡಿಕೊಂಡಿದ್ದೀನಿ, ಆದರೆ ಮತ್ತೊಂದು ರೋಗವನ್ನು ಕೊಡ್ತಾನೆ. ಆ ರೋಗವನ್ನು ವಾಸಿ ಮಾಡಿಕೊಂಡನಂದ್ರೆ ಮತ್ತೊಂದು ರೋಗವನ್ನು ಕೊಡ್ತೇನೆ. ವಿಧ ವಿಧವಾಗಿರ್ತಕ್ಕಂಥ ರೋಗವನ್ನ ಪಾಪದಲ್ಲಿ ಬಿದ್ದಿರ್ತಕ್ಕಂಥವ್ರನ್ನ ನಾನು ಕೊಟ್ಟು ನಾಶ ಮಾಡ್ತಾನೆ ಎಂಬುದಾಗಿ ವಾಕ್ಯದಲ್ಲಿ ನೋಡ್ತೇವೆ. ಆದಷ್ಟು ಕ್ರಿಸ್ತನಲ್ಲಿ ಪ್ರಿಯವಾಗಿರುವ ವಿಶ್ವಾಸಿಗಳೇ, ಮಾನವರಾಗಿರ್ತಕ್ಕಂಥವ್ರ ನಾವು ಒಳ್ಳೆದ್ರಲ್ಲೇ ಮಾತ್ರ ಕೈ ಹಾಕಬೇಕು. ಹಾ, ಓದಮ್ಮ. ವಿಧ ವಿಧವಾಗಿರ್ತಕ್ಕಂಥ ರೋಗಗಳನ್ನು ನಿಮ್ಮ ಮೇಲೆ ನಾನು ಬರಮಾಡಿ
ನಿಮ್ಮನ್ನು ನಾಶ ಮಾಡುವನು.
ನಿಮ್ಮನ್ನು ನಾಶ ಮಾಡುವೆನು ಎಂಬುದಾಗಿ. ಅದಕ್ಕಾಗಿ ಪ್ರಿಯವಾಗಿರುವಂಥ ವಿಶ್ವಾಸಿಗಳೇ, ಮಾನವರಾಗಿರ್ತಕ್ಕಂಥವ್ರು ನಾವು ದೇವರಿಗೆ ಹತ್ತಿರ ಆಗಬೇಕು ಅಥವಾ ದೇವರಿಂದ ದೂರ ಆಗ್ಬೇಕ್ರಿ? ದೇವರ ಹತ್ತಿರವಾಗಬೇಕಾಗಿದೆ. ನಮ್ಮ ರೋಗವನ್ನು ದೇವರ ಹತ್ತಿರವಾದರೆ ಹೊರಟು ಹೋಗ್ತವೆ. ನಾವು ಪಾಪದಲ್ಲಿ ಕೈ ಹಾಕಬಾರ್ದು. ಒಳ್ಳೆಯದನ್ನು ಮಾಡುವವನೇ ಇನ್ನ ಒಳ್ಳೆಯದನ್ನು ಮಾಡು, ಪಾಪದಲ್ಲಿ ಕೈ ಹಾಕುವವನಾಗಿದ್ದರೆ ಇನ್ನ ಪಾಪದ ದಾರಿಗಳೇ ನಿನಗೆ ದೊರೀತದೆ ಎಂಬುದಾಗಿ ವಾಕ್ಯದಲ್ಲಿ ನೋಡ್ತೇವೆ. ಆದರೆ ವಿಧ ವಿಧವಾಗಿರ್ತಕ್ಕಂಥ ರೋಗವನ್ನು ವ್ಯಾಧಿಗಳನ್ನು ನಾನು ಬರಮಾಡಿ ನಿಮ್ಮ ಮೇಲೆ ಬರಮಾಡಿ ನಿಮ್ಮನ್ನು ನಾಶ ಮಾಡುತ್ತೇನೆ. ಮನುಷ್ಯನಿಗೆ ಕಷ್ಟಗಳು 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 ಬರ್ತವೆ, ಆದರೆ ಅವುಗಳನ್ನೆಲ್ಲ ನಾವು ತೆಗೆದುಹಾಕಿ ಶುದ್ಧರಾಗಿದ್ದು ಸಂತೋಷವಾಗಿ ದೇವರ ಆರಾಧನೆ ಬಳಿ ಬರುವಂಥವರಾಗಿರಬೇಕು. ಹಾಗೆ ಮುಚ್ಚಿಟ್ಟುಕೊಂಡು ಕೂಡಬಾರ್ದು. ಯಾಕಂತಂದ್ರೆ ನಾವು ಮಾನವರಾಗಿರ್ತಕ್ಕಂಥವರು ಈ ಲೋಕದಲ್ಲಿ ವಿಧ ವಿಧವಾಗಿರ್ತಕ್ಕಂಥ ರೋಗಗಳನ್ನು ನಾನು ಪಾಪದಲ್ಲಿ ಬಿದ್ದಿರ್ತಕ್ಕಂಥವರನ್ನ ತರುತ್ತೇನೆ ಎಂಬುದಾಗಿ ನೋಡ್ತೇವೆ. ಪ್ರಿಯವಾಗಿರುವಂಥ ವಿಶ್ವಾಸಿಗಳು, ಇನ್ನೊಂದು ವಾಕ್ಯದಲ್ಲಿ ಕೊನೆಯದಾಗಿ ನಾನು ನೋಡುವಾಗ ಇಲ್ಲಿ ವಾಕ್ಯದಲ್ಲಿ ನೋಡ್ತೇವೆ, ಕೀರ್ತನೆ ಮೂವತ್ತೇಳು ಹನ್ನೆರಡರಲ್ಲಿ,
ದುಷ್ಟನು ನೀತಿವಂತನಿಗೆ ವಿರೋಧವಾಗಿ ಆಲೋಚಿಸುತ್ತಾನೆ, ಅವನನ್ನು ನೋಡಿ ಹಲ್ಲು ಕಡಿಯುತ್ತಾನೆ.
ಹಾನ್ರಿ,
ಆದರೆ ಕರ್ತನು ಅವನಿಗೆ ಶಿಕ್ಷಾಕಾಲ ಬರುತ್ತದೆಂದು ನಗುತ್ತಾನೆ.
ಇಲ್ಲಿ ನೋಡ್ತೇವೆ ದೇವರ ವಾಕ್ಯದಲ್ಲಿ, ದುಷ್ಟನು ನೀತಿವಂತನಿಗೆ ನೋಡಿ ವಿರುದ್ಧವಾಗಿ ಆಲೋಚಿಸುತ್ತಾನೆ, ಆದರೆ ಆತನನ್ನು ನೋಡಿ ಹಲ್ಲು ಕಡಿಯುತ್ತಾನೆ. ಒಬ್ಬ ಮನುಷ್ಯನು ದುಷ್ಟರು ನೀತಿವಂತವನಾಗಿದ್ದು ಲೋಕದಲ್ಲಿ ಜೀವಿಸುವಾಗ, ನೀತಿವಂತವರಾಗಿದ್ದು ಸಭೆಯನ್ನು ಜೀವಿಸುವಾಗ, ಒಬ್ಬ ಮನುಷ್ಯನು ಇಲ್ಲಿ ಈ ಲೋಕದಲ್ಲಿ ಅವರನ್ನು ನೋಡಿ ವಿಧ ವಿಧವಾಗಿರ್ತಕ್ಕಂಥ ವಿಷಯಗಳನ್ನು ಆಲೋಚನೆ ಮಾಡುತ್ತಾನೆ. ಆದರೆ ದೇವರ ವಾಕ್ಯ ಹೇಳುತ್ತದೆ, ಅಂಥವನಿಗೆ ಶಿಕ್ಷೆ ಕಾಲ ಬರ್ತದೆ ಎಂಬುದಾಗಿ ನೋಡ್ತೇವೆ. ಆದರೆ ಪ್ರಿಯವಾಗಿರುವಂಥ ವಿಶ್ವಾಸಿಗಳೇ, ಮಾನವರಾಗಿರ್ತಕ್ಕಂಥವ್ರು ನಾವುಗಳು ಈ ಲೋಕದಲ್ಲಿ ಒಳ್ಳೆಯವರಾಗಿದ್ದು ಬಾಳಿ, ಒಳ್ಳೆಯವರಾಗಿದ್ದು ಬದುಕಿ, ನಮ್ಮ ನಿಮ್ಮ ಮಕ್ಕಳಿಗೆ ಒಳ್ಳೆಯ ಫಲಗಳನ್ನು ಕೊಟ್ಟು ಮುಂದಕ್ಕೆ ಸಾಗಬೇಕಾಗಿದೆ. ದೇವರು ನಿಮ್ಮನ್ನು ನಿಮ್ಮ ಕುಟುಂಬ ಮಕ್ಕಳನ್ನು ಆಶೀರ್ವಾದ ಮಾಡಲಿ. ಆಮೀನ್.